Hello friends, welcome back to our channel. ಸ್ನೇಹಿತರೆ, ಕನ್ನಡ ಕಿರುತೆರೆ ಅಂದ ತಕ್ಷಣ ನಮಗೆ ತಟ್ ಅಂತ ನೆನಪಿಗೆ ಬರೋದು ಆ ಸೀರಿಯಲ್ನಲ್ಲಿ ಅಭಿನಯಿಸ್ತಕ್ಕಂಥ ನಾಯಕ ನಟ ಹಾಗೂ ನಟಿ. ಅದರಲ್ಲೂ ಅವರಿಬ್ಬರ ಕಾಂಬಿನೇಷನ್ ವರ್ಕ್ ಆಯಿತು ಅಂತ ಹೇಳಿದ್ರೆ ನಿಜ ಜೀವನದಲ್ಲೂ ಕೂಡ ಆ ಜೋಡಿ ಒಂದಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಭಾವಿಸೋದು ಸರ್ವೇ ಸಾಮಾನ್ಯ. ಹೌದು, ಅದೇ ರೀತಿ ಕಿರುತೆರೆ ವೀಕ್ಷಕರಲ್ಲಿ ಅದೇ ರೀತಿಯ ಒಂದು ವರ್ಚಸ್ಸನ್ನ ಮೂಡಿಸಿರ್ತಕ್ಕಂಥ ಜೋಡಿ ಅಂತ ಅಂದ್ರೆ ನೀನಾದೆನಾ ಧಾರಾವಾಹಿಯ ವಿಕ್ರಮ್ ಹಾಗೂ ವೇದ ಜೋಡಿ. ಈ ಜೋಡಿ ಪ್ರೇಕ್ಷಕರ ಮನಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದು ರಿಯಲ್ ಲೈಫ್ನಲ್ಲೂ ಒಂದಾದ್ರೆ ಚೆನ್ನಾಗಿರುತ್ತೆ ಅಂತ ಅಭಿಮಾನಿಗಳು ಮಾತನಾಡ್ಕೊಳ್ತಿದ್ದಾರೆ. ಹಾಗಾದ್ರೆ ರೀಲಿಂದ ರಿಯಲ್ ಲೈಫ್ನಲ್ಲಿ ಈ ಜೋಡಿ ಒಂದಾದ್ರ ಏನಿತ್ತು ಹೊಸ ಸುದ್ದಿ? ಇದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ವೇದ ವಿಕ್ರಮ್ ಪಾತ್ರಧಾರಿ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋದ ಅಪ್ಡೇಟ್ಸ್ ನಿಮ್ಮ ಮೊಬೈಲ್ ಅನ್ನ ತಲುಪ್ತಾ ಹೋಗುತ್ತೆ. ಹೌದು, ನೀನಾದೆನಾ ಸೀರಿಯಲ್ನಲ್ಲಿ ವಿಕ್ರಮ್ ಪಾತ್ರಧಾರಿಯಾಗಿ ಕಾಣಿಸ್ಕೊಂಡಿರೋರು ದಿಲೀಪ್ ಶೆಟ್ಟಿ, ಇನ್ನು ವೇದ ಪಾತ್ರಧಾರಿ ಖುಷಿ. ಇವರಿಬ್ಬರು ಕೂಡ ಇದೀಗ ಕಿರುತೆರೆ ಪ್ರೇಕ್ಷಕರನ್ನ ಮೋಡಿ ಮಾಡಿದ್ದಾರೆ. ರೀಲ್ನಲ್ಲಿ ಇವರನ್ನ ನೋಡಿರ್ತಕ್ಕಂಥ ವೀಕ್ಷಕರು ರಿಯಲ್ನಲ್ಲೂ ನೀವಿಬ್ರು ಒಂದಾಗಬಹುದಲ್ವಾ, ರಿಯಲ್ ಲೈಫ್ನಲ್ಲೂ ಪ್ರೀತಿಯಲ್ಲಿ ಬಿದ್ದಿದ್ದೀರಾ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಇದೀಗ ಖಾಸಗಿ ಸುದ್ದಿವಾಹಿನಿಗೆ ಸಂದರ್ಶನ ಕೊಟ್ಟಿರ್ತಕ್ಕಂಥ ವಿಕ್ರಮ್ ಇದರ ಬಗ್ಗೆ ಉತ್ತರಿಸಿದ್ದು, ರಿಯಲ್ ಲೈಫ್ನಲ್ಲಿ ನಾವಿಬ್ರು ನಾರ್ಮಲ್ ಆಗಿದ್ದೀವಿ, ನಾವಿಬ್ರು ಸ್ಪೆಷಲ್ ಫ್ರೆಂಡ್ಸ್ ಅಷ್ಟೇ, ಅದು ಬಿಟ್ರೆ ನಮ್ಮಿಬ್ಬರ ನಡುವೆ ಒಳ್ಳೆಯ ಹೊಂದಾಣಿಕೆ ಇದೆ, ನಾವಿಬ್ರು ಒಂದೇ ಧಾರಾವಾಹಿಯಲ್ಲಿ ಕೆಲಸ ಮಾಡ್ತಿದ್ದೇವೆ, ನಮ್ಮ ಜೋಡಿ ಜನರಿಗೆ ಇಷ್ಟವಾಗಿದೆ, ಜನರಿಂದ ತುಂಬಾ ಪ್ರೀತಿ ಸಿಗ್ತಾ ಇದೆ, ಧಾರಾವಾಹಿ ಕೂಡ ತುಂಬಾ ಚೆನ್ನಾಗಿ ಓಡ್ತಾ ಇದೆ, ಅವಳು ನನಗೆ ಒಳ್ಳೆ ಫ್ರೆಂಡು, ಹೀಗಿರುವಾಗ ಗಾಸಿಪ್ ಬಂದ್ರೆ ಏನೂ ತೊಂದರೆ ಇಲ್ಲ ಅಂತ ಇದೀಗ ವಿಕ್ರಮ್ ಪಾತ್ರಧಾರಿ ದಿಲೀಪ್ ಶೆಟ್ಟಿ ಹೇಳಿದ್ದು. ಇನ್ನು ಮುಂದುವರೆದು ಮಾತನಾಡಿದ್ದು, ಡೆಸ್ಟಿನಿಯಲ್ಲಿ ಏನ್ ಬರೆದಿರುತ್ತೋ ಅದು ಖಂಡಿತ ಆಗುತ್ತೆ, ಅದೆಲ್ಲ ವಿಧಿ, ನಾನು ಅದಕ್ಕೆ ಉತ್ತರ ಕೊಡೋಕ್ ಹೋಗೋದಿಲ್ಲ, ನೋಡೋಣ ಡೆಸ್ಟಿನಿ ಏನಿದೆ ಅಂತ ಗೊತ್ತಾಗುತ್ತೆ ಅಂತ ನಕ್ಕೊಂಡು ಸುಮ್ಮನಾಗಿದ್ದಾರೆ. ಇದೀಗ ಇದನ್ನ ನೋಡಿದಂತಹ ಪ್ರೇಕ್ಷಕರು ನಿಜವಾಗ್ಲೂ ಇವರಿಬ್ಬರ ನಡುವೆ ಏನೋ ಇದೆ ಅಂತ ಮಾತನಾಡ್ಕೊಳ್ತಿದ್ದಾರೆ. ನಿಮಗೂ ಕೂಡ ಈ ಜೋಡಿ ಇಷ್ಟನಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. Thank you.